ಅಯ್ಯ, ಅದು ದೊಡ್ಡದಾತು, ಪೊಲೀಸ್ ಎಲ್ಲ ಬಂದ್ರ ಅದಕ್ಕೆ ಓಡೋದ್ನ.
ಹ್ಞೂ.
ಆರ್ಡರ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಂದು ಬರೀ ಅದನ್ನ ತೊಗೊಳ್ತಾ ಕುತ್ಕೊಂಡ್ಬಿಟ್ಟೆ.
ಸಿಹಿ ಸಿಹಿ ಸ್ವಲ್ಪ ಸಕ್ಕರೆ ಟೇಸ್ಟ್ ಭಾರಿ ಇರ್ತದೆ ಅದು ರುಚಿ. ಫಸ್ಟ್ ಟೈಮ್ ಇಲ್ಲಿ ಮನ್ಯಾಗಿಂದ ಮಾಡ್ಕೊಡೋದು. ನಾ ಈ ಥರ ಒಟ್ಟು ಆರ್ಡರ್ ಮಾಡಿಕೊಟ್ಟಿದ್ದಿಲ್ಲ.
ಇಲ್ಲಿ ಇಷ್ಟು ಆರ್ಡ್ರ್ ಅದಾವೆ, ಇವಿಷ್ಟು ಆರ್ಡರ್ ಪ್ಯಾಕ್ ಮಾಡೀನಿ. ಅದೇನು ಕೆಳಗೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಬೆಳಗ್ಗೆ ಎದ್ದು ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅದಕ್ಕಿಂತ ಮುಂಚೆ ಹೊರಗಡೆದೆಲ್ಲ ಕ್ಲೀನ್ ಮಾಡಿ ಬಂದೀನಿ. ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಮಾಡೋಣ ಅಂತೇಳಿ ಊರಿಗೆ ಹೋದ್ನಲ್ರಿ, ಅವಾಗೆಲ್ಲ ಭಾಳ ಹೊಲಸಾಗೈತಿ. ಅಂದ್ರೆ ಎರಡೇ ದಿನ ಹೋಗಿ ಖರೆ, ಆದರೂ ದಿನ ದಿನ ಒರ್ಸ್ಕೊಂತ ಇದ್ರೆ ಬೇರೆ ಇರ್ತೈತಲ್ಲ ಮನೆ. 2 ದಿನ ಬಿಟ್ಟಿದ್ದಕ್ಕೆ ಭಾಳ ಗಲೀಜಾಗಿತ್ತು. ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತೆಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ನೇಹಿತರೆ, ಈಗ ನೋಡಿರಿ ನೀರೆಲ್ಲ ಹಾಕಿದ್ದೆ, ಅದೆಲ್ಲ ಒಣಗಲಿ ಅಂತೇಳಿ ಅಲ್ಲಿವರೆಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡೆ. ಮತ್ತು ಇದೆಲ್ಲ ಕಾಂಕ್ರೀಟ್ ಎಲ್ಲ ಒಣಗಿತ್ತು. ಈಗ ರಂಗೋಲಿ ಹಾಕಾಕತ್ತೀನಿ, ಒಂದು ಪುಟ್ಟ ರಂಗೋಲಿ ಹಾಕ್ತೀನಿ ರೀ. ನಿಮಗೆಲ್ಲ ಮಾಮೂಲಿ ಗೊತ್ತೈತಿ, ಇಲ್ಲಿ ನಮ್ಮ ಮನೆ ಮುಂದೆ ಎಂಥ ಟೈಮ್ ಕೊಟ್ಟು ಎಷ್ಟು ಚಂದ ಚಂದ ರಂಗೋಲಿ ಹಾಕಿದ್ರು ಭಾಳ ಹೊತ್ವರೆಗೆ ಇರೋದಿಲ್ಲ. ನಾವು CC camera ಹಾಕ್ಸಿದ್ರೇನು ಬಿಟ್ರೇನು ರೀ, ಇಲ್ಲೇನು ಫರಕ್ ಬೀಳೋದಿಲ್ಲ. ಯಾಕಂದ್ರೆ ಅವೆಲ್ಲ ನೋಡಿ ಚೆಕ್ ಮಾಡಿ ಇವ್ರು ಇದು ಮಾಡ್ರ ಅಂತೇಳಿ ಹೋಗಿ ಜಗಳ ತೆಗಿಯೋಂಥ ವಿಷಯನೇ ಆಗಿರಲ್ಲಲ್ರಿ. ಹಾಗಾಗಿ ನಾ ಏನೊಂದು ಜಾಸ್ತಿ ಕ್ಯಾಮ್ರಾ ಹಾಕ್ಸಿದ್ರು ಕೂಡ ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಳ್ಳೋದಿಲ್ಲ. ಯಾಕಂದರೆ ಇವೆಲ್ಲ ಸಣ್ಣ ಪುಟ್ಟ ಅನ್ಸ್ಕೊಂತವು, ಏನಾದರೂ ಕೇಳೋಣ ಮಾಡೋಣ ಅಂದ್ರೆ ಯಾರು ಇದು ಮಾಡ್ತಾರಂತ ನೋಡಿಕೊಂಡು ಹೇಳೋಣ ಅಂದ್ರೆ ಎಲ್ಲಿದೆ ಅಂತೇಳಿ ಯಜಮಾನ್ರು ಹೋಗ್ಲಿ ಬಿಡು ಬೇಡ, ನಾವು ಅಂತಲ್ಲಿ ಇದೀವಿ ಅಂದಾಗ ನಾವೇ ಸುಮ್ಮನೆ ಇರೋದು, ನೋಡಿ ನೋಡ್ದಿರಂಗೆ ಕಂಡ್ರು ಕಾಣ್ದಿರಂಗೆ ಇರೋದು ಚಲೋ. ಅವೆಲ್ಲ ಮೈ ಮೇಲೆ ಎಳ್ಕೊಂಡಂಗೆ ಆಗುತ್ತೆ. ನಾವು ಎಲ್ಲದಕ್ಕೂ ಕೇಳೋದು ಇನ್ನೊಂದು ಮಾಡೋಕೆ ಹೋದ್ರೆ ಕೊಚ್ಚೆ ಮೇಲೆ ಕಲ್ಲು ಹಾಕಿ ನಮ್ಗೆ ಶಿಡ್ಸ್ಕೊಳೋದಾಗತ್ತೆ. ಸುಮ್ಮನೆ ಇದ್ದು ಬಿಡು, ಏನು ದೊಡ್ಡ ವಿಷಯನೋ, ಒಟ್ನಲ್ಲಿ ಹಾಕಿರ್ತೀಯಲ್ಲ, ಏನಾರು ಮಾಡ್ಕೊಂಡು ಹೋಗಲಿ, ಹಾಳಾಗಿ ಹೋಗಲಿ, ಬಿಟ್ಬಿಡು ಅಂತಾರೆ. ಹಾಗಾಗಿ ನಾ ಏನು ಹೇಳೋಕ್ಕಾಗಲ್ಲ ಹೋಗಲ್ರಿ. ಸ್ಟಾರ್ಟಿಂಗು ಮೊದಲು ಮೊದಲು ಭಾಳ ಜಗಳ ಮಾಡ್ತಿದ್ದೆ ನಾನು. ನಮ್ಮ ಮನೆ ಮುಂದೆ ನಾವು ಹಾಕಿದ್ರೆ ಇವ್ರಿಗೇನು ಅಂತ ಇದು ಹೀಗೆಲ್ಲ ಮಾಡ್ತಾರೆ ಅಂತೇಳಿ ಇವ್ರ ಜೊತೆಗೆ ಭಾಳ ಜಗಳ ಮಾಡ್ತಿದ್ದೆ. ಅವ್ರು ಅದೆಲ್ಲ ಕೇಳಿ ಕೇಳಿ ಟೆನ್ಷನ್ ಮಾಡ್ಕೊಂಡು ನನಗೆ ಬೈಯೋಕೆ ಚಾಲು ಮಾಡೋರು, ಅದೇನು ದೊಡ್ಡ ವಿಷಯನ ಹಾಗೆ ಹಿಂಗೆ ಅಂತೇಳಿ. ಸೊ ಎಲ್ಲಿದ್ದು ಚಿಕ್ಕ ಪುಟ್ಟ ವಿಷಯಕ್ಕೆ ಅವ್ರು ಅದಕ್ಕೆ ಸೀರಿಯಸ್ನೆಸ್ ತೊಗೊಳಲ್ಲ ಅಂದಾಗ ಅದನ್ನ ಹೇಳಿ ಪ್ರಯೋಜನ ಏನಿರ್ತೈತಿ ಹೇಳ್ರಿ ಒಳ್ಳೆ ಬಳ. ಹಾಗಾಗಿ ನಾನು ಅದನ್ನ ಅಲ್ಲಿಗೆ ಬಿಟ್ಬಿಟ್ಟೆ, ಜಾಸ್ತಿ ಹೇಳೋಕೆ ಹೋಗಲ್ಲ ಈ ಥರ ಮಾಡ್ತಾರೆ ಇಲ್ಲಿ ಅಂತೇಳಿ. ಅಲ್ಲಿಂದ ಹಾಗಾಗಿ ಒಂದು ಒಟ್ನಲ್ಲಿ ಹಾಕಿರ್ತೀನಿ ಪುಟ್ಟ ಪುಟ್ಟ ರಂಗೋಲಿನ ಹಾಕಿ ಬಂದೆ ರೀ. ಈ ಕಡೆಗೆ ಕಷಾಯ ಇಡ್ಬೇಕಂತೇಳಿ ನೋಡಿದೆ, ಆದರೆ ಸುಮ್ಮನೆ ತಣ್ಣಗೆ ಮಾಡ್ತೀನಿ ಅಂತೇಳಿ ಬಿಟ್ಟು ಆಮೇಲೆ ಇಟ್ಕೊಂಡ್ರೆ ಆಯ್ತು ಅಂತೇಳಿ ಫ್ರೆಶ್ ಅಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಈಗ ಕಷಾಯ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ದೆ ಅವಿಸ ಮತ್ತು ಜೀರಿಗೆನ. ಇದನ್ನ ಮಾಡಿಕೊಂಡು ಕುಡಿದು ಮತ್ತೆ ಮುಂದಿಂದು ನಾಷ್ಟ ಅದೆಲ್ಲ ರೆಡಿ ಮಾಡಬೇಕು. ಸೀರೆ ಯಾರಿಗೆಲ್ಲ ಬೇಕು ನನ್ನ ವಾಟ್ಸಪ್ ನಂಬರ್ ನಿಮ್ಗೆ ನಂದು ಈ ವಿಡಿಯೋದೊಳಗೆ ಒಂದು ಕಮೆಂಟ್ ಮಾಡಿ ಪಿನ್ ಕೂಡ ಮಾಡಿರ್ತೀನಿ ನನ್ನ ನಂಬರ್ನ. ಹಾಗೆ ನಾನು ಇದು ತಮ್ನೇಲಲ್ಲೂ ಕೊಟ್ಟಿರ್ತೀನಿ, ಮತ್ತು ನೀವು ಕಮೆಂಟಲ್ಲಿ ಬಂದು ಕೇಳಿದರೂ ಕೂಡ ನಾನು ಸಹ ರಿಪ್ಲೈ ಒಳಗಡೆ ರಿಪ್ಲೈ ಕೊಟ್ಟರು ಕೂಡ ನಂಬರ್ನ ಕೊಟ್ಟಿರ್ತೀನಿ. ದಯವಿಟ್ಟು ಸೀರೆ ಬೇಕಾದವರು ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆಮೇಲೆ ಒಬ್ಬೊಬ್ಬರು ಇಲ್ಲ ನಮಗೆ ಸ್ವಲ್ಪ ಕ್ಲಾರಿಟಿಗೆ ಏನೋ ಕೇಳಬೇಕಂತ ಕಾಲ್ ಮಾಡ್ತೀರಿ. ಕಾಲ್ ಮಾಡಿದಾಗಾದರೂ ಓಕೆ, ಒಂದಷ್ಟು ಜನ ಕ್ಲಿಯರಾಗಿ ಮಾತಾಡ್ಬಿಡ್ತಾರೆ, ಏನು ಬೇಕು ಹೇಗೆ ಅವ್ರ ಡೌಟ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಬುಕ್ ಮಾಡ್ಕೋತಾರೆ. ಆದರೆ ಒಂದಷ್ಟು ಜನ ಹಾಗಲ್ಲ, ಸುಮ್ಮನೆ ಖಾಲಿ ಪೀಲಿ ಫೋನೆಲ್ಲ ಮಾಡ್ತಾರೆ. ನಿಮ್ಗೇನಾದರೂ ಸೀರೆ ಬೇಕಾದ್ರೆ ಕಾಲ್ ಮಾಡಿರಿ, ಮಾತಾಡಿರಿ. ನಾನೆಲ್ಲ ನಿಮ್ಗೆ ಏನು ಕೇಳ್ತೀರ ಎಲ್ಲನೂ ಕ್ಲಿಯರಾಗಿ ಹೇಳ್ತೀನಿ. ಒಟ್ಟಿನಲ್ಲಿ ವಾಟ್ಸಪ್ ಮಾಡಿರಿ. ಹಂಗೇನಾದರೂ ಇಲ್ಲಪ್ಪ ನಾವು ಏನೋ ಒಂದು ಎಮರ್ಜೆನ್ಸಿ ಐತಿ, ಇಲ್ಲ ಜಾಸ್ತಿ ಸೀರೆ ತೊಗೊಳೋದೈತಿ, ಸ್ವಲ್ಪ ಕ್ಲಿಯರಾಗಿ ಮಾತಾಡ್ಬೇಕನ್ನಾಗಿದ್ದಾಗ ಕಾಲ್ ಮಾಡಿರಿ, ಮಾತಾಡ್ತೀನಿ, ಪಿಕ್ ಮಾಡ್ತೀನಿ ಕಾಲ್ ಕೂಡ ನಾನು. ಒಂದೊಂದು ಸರಿ ಏನಾದರೂ ಬ್ಯುಸಿ ಇದ್ದಾಗ ಮಾತ್ರ ಪಿಕ್ ಮಾಡೋಕ್ಕಾಗಿರಲ್ಲ. ಒಂದೊಂದು ಸರಿ ನಾನು ಫ್ರೀ ಇದ್ದರೆ ಕಾಲ್ ಬ್ಯಾಕ್ ಕೂಡ ಮಾಡಿರ್ತೀನಿ ನಾನು ಎಷ್ಟೋ ಜನಕ್ಕೆ. ಮಾಡಿದವ್ರಿಗೆ ಗೊತ್ತಿರ್ತೈತಿ ಮಾಡೀನಿ ಇಲ್ಲ ಅನ್ನೋದು. ಈಗ ನೋಡಿರಿ ನಾಷ್ಟಾಕ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ ರಾತ್ರಿ, ಹೆಸ್ರು ಕಾಳು ಪಡ್ಡು ಮಾಡಕತ್ತೀನಿ. ನಿಮಗೆಲ್ಲ ಗೊತ್ತೈತಿ ನಮ್ಮ ಮನ್ಯಾಗ ಇದು ಒಂದು ಭಾಳ ಫೇವ್ರೆಟ್ ಒಂದು ನಾಷ್ಟ ಇದು ಹೆಸ್ರು ಕಾಳು ಪಡ್ಡು. ಅಕ್ಕಿ ಪಡ್ಡು ಅಂತೂ ಎಲ್ಲೇ ಒಂದು ಸರಿ ನಾವು ಮಾಡೋದು ರೇರ್. ಉದ್ದಿನಬೇಳೆ ತಂದು ತಂದು ತಿಂಗಳಾಗ ಒಂದು ಅರ್ಧ ಕೆಜಿ ಹಿಂಗೆ ತರಿಸಿರ್ತೀನಿ ರೀ ನಾಷ್ಟ. ಬೇರೆ ಎದಕ್ಕೆ ಉಪಯೋಗಿಸಲ್ಲ, ಉಪ್ಪಿಟ್ಟಿಗೆ ಒಂದು ಬಿಟ್ರೆ. ಹಾಗಾಗಿ ಅವು ತಂದಿರೋ ಉದ್ದಿನಬೇಳೆ ಎಲ್ಲ ಅಲ್ಲೇ ಇರ್ತವೆ. ಮೊದಲೆಲ್ಲ ಸ್ವಲ್ಪ 15 ದಿನಕ್ಕೆ ಒಂದು ಸರಿ ಆದರೂ ಹಾಕ್ತಿದ್ದೆ ಅಕ್ಕಿ ಇವು ನೆನೆಸಿ ದೋಸೆ ಅಥವಾ ಪಡ್ಡು ಮಾಡ್ತಿದ್ದೆ. ಈಗೀಗ ಇನ್ಸ್ಟೆಂಟ್ ದೋಸೆ ಮಾಡೋದು ಕಲ್ತ್ಬಿಟ್ಟಿವಲ್ರಿ, ಅಕ್ಕಿ ಹಿಟ್ಟು ರೆಡಿನೇ ಇರ್ತೈತೆ, ದೋಸೆ ಅಂದಾಗ ಅದನ್ನ ಮಾಡಿಬಿಡ್ತೀನಿ. ಟೈಮ್ ಸೇವ್ ಆಗುತ್ತೆ ನನಗೆ ಹಂಗೆ ಮಾಡೋದ್ರಿಂದ. ಬೆಳಗ್ಗೆ ನೆನೆಸ್ಕೊಂಡು ಬೇಗ ಮಾಡಿಬಿಡ್ತೀನಿ. ಹಂಗಾಗಿ ಮತ್ತು ಇದು ಪಡ್ಡು ಬಂದರೆ ಇದು ರೀ ಹೆಸ್ರು ಪಡ್ಡು ಮಾಡೋದು. ಅಕ್ಕಿ ಪಡ್ಡು ಇದಕ್ಕೆ ಹೋಲ್ಸಿದ್ರೆ ಇದು ಆರೋಗ್ಯನೂ ಹೌದು, ಆಮೇಲೆ ಟೇಸ್ಟು ಕೂಡ ಚಲೋ ಇರ್ತೈತೆ ರೀ. ಆಮೇಲೆ ಟೈಮ್ ಸೇವಿಂಗ್ ಸತೆ, ಯಾಕಂದ್ರೆ ನೈಟ್ ನೆನೆಸಿಬಿಟ್ರೆ ಬೆಳಿಗ್ಗೆ ರುಬ್ಕೊಂಡು ಮಾಡಿಬಿಡೋದು. ಆದ್ರೆ ಅದು ಹಾಗಲ್ಲ, ಹಗಲೆಲ್ಲ ನೆನೆಸಿಡ್ಬೇಕು, ಮಧ್ಯಾಹ್ನ ತೊಳೆದು ನೆನೆಸಿಡ್ಬೇಕು, ರಾತ್ರಿ ರುಬ್ಬಬೇಕು, ಮತ್ತು ಬೆಳಿಗ್ಗೆ ನೆಕ್ಸ್ಟ್ ಬೆಳಿಗ್ಗೆ ನಾಷ್ಟ ಮಾಡ್ಬೇಕು ಅದನ್ನು. ಹಾಗಾಗಿ ನಾನು ಆಲ್ಮೋಸ್ಟ್ ಟೈಮ್ ಉಳಿಯೋಂಥ ನಾಷ್ಟಾನ ಮಾಡ್ತೀನಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳ್ಕೊತೀನಿ. ಇವತ್ತಿನ ಲಾಗಾಗ ಏನೆಲ್ಲ ಸ್ಪೆಷಲ್ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಮಳೆ 3 ದಿನದಿಂದ ಬಿಟ್ಟಿಲ್ಲ. ಅದು ಹೋಗೋ ದಿವಸ ಒಗ್ದಾಕಿದ ಬಟ್ಟೆ ಇಲ್ಲೇ ಸೋಫಾಕ ಒಣ ಹಾಕಿ ಹೋಗಿದ್ದೆ, ಎಲ್ಲ ಫ್ಯಾನ್ಗಳಿಗೆ ಒಣಗ್ಯಾವ. ಈಗ ಬೆಳತನಕ ಎಲ್ಲ ತಂದು ಮಡ್ಚಿಡ್ಬೇಕು. ತಂದು ತಂದು ಇಟ್ಟೀನಿ ರೀ ಸೋಫಾದ ಮೇಲೆ ಹರ್ವಿನ ಎಷ್ಟೂ ಅದಿಷ್ಟು ಮಡ್ಚಿಡಬೇಕು. ಈಗ ನಾವು ಮನ್ವಿತ್ ಅಂತೀನಿ ನೋಡ್ರಿ, ತನ್ಮಯರ ಸ್ಕೂಲ್ನಾಗ ಪೇರೆಂಟ್ಸ್ ಮೀಟಿಂಗ್ ಐತ್ರಿ. ಹಾಗಾಗಿ ಹೊಂಟೀವಿ. ಹಾಗೆ ಆರ್ಡ್ರ್ ಬಂದೈತ್ರಿ, ಅದನ್ನೆಲ್ಲ ಚಹಾ ಆರ್ಡ್ರ್ ಬಂದಿತ್ತು. ಯಜಮಾನ್ರು ಇಲ್ಲೇ ಮನ್ಯಾಗ ಮಾಡ್ಕೊಡ್ತೀನಿ ಅಂತ ಹೇಳಿ ಮಾಡ್ಯಾರ. ಬೆಳಗಿನ ಕ್ಲಿಪ್ಪಿಂಗ್ಸ್ ಅದಾವೆ, ಎಲ್ಲನೇ ಶೇರ್ ಮಾಡ್ಕೋತೀನಿ, ನೋಡ್ಕೊಂಬರ್ರಿ. ಮುಂದೆ ಸ್ಕೂಲ್ ಮೀಟಿಂಗ್ ಅದನ್ನೆಲ್ಲ ಮಾಡಿಕೊಂಡು ಇವತ್ತಿನ ದಿನ ಎಲ್ಲ ಶೇರ್ ಮಾಡ್ಕೋತೀನಿ ಏನೆಲ್ಲ ಆಕೈತೆ ಅಂತೇಳಿ. ಇಲ್ಲಿ ಸದ್ಯಕ್ಕೆ ನಮ್ಮ ಯಜಮಾನ್ರು ಏನು ಅನ್ನಕತ್ತಾರ, ದೇವ್ರ ಮುಂದೆ ದೀಪ ಹಚ್ಚಿ ಹಿಟ್ಟಿನ ಕಡ್ಡಿ ಬೆಳಗಾಕತ್ಯಾರ. ಸ್ವಲ್ಪ ಚೂರು ಮ್ಯಾಚಿಂಗ್ ಆಗ್ಯಾವ, ಚಂದ ಐತೆ ನೋಡ್ರಿ ಅದು ಶರ್ಟ್.
ಮ್ಯಾಚಿಂಗ್ ಆಗಿದೆ.
ಹಾಂ, ಆನ್ಲೈನ್ ನೋಡ್ರಿ, ಅದೇ ಚಂದ ಐತಿ. ಕಲರ್ ಇಷ್ಟ ಆಯ್ತು, ಕಾಫಿ ಬ್ರೌನ್.
ನನ್ನ ಮಕ್ಕಳ ಕಲರ್ ಆಗಿಲ್ಲ ಅದು.
ಅದು ಲುಕ್ ಇರುತ್ತೆ.
ನಿಂದು ಯಾರು ಚೆನ್ನಾಗಿದೆ ಅಂತ ಹೇಳಿ ಅಲ್ಲಿ ಮತ್ತೆ.
ಹೇ, ಹೇಳೋದಿಲ್ಲಪ್ಪ ಅವರು, ಮನಸ್ಸಿನ ಅಷ್ಟೇ, ಮೈಂಡ್ ವಾಯ್ಸ್ ಅಷ್ಟೇ ಇರ್ತೈತೆ ಅವರಲ್ಲಿ. ನಮ್ಮ ಕಡೆದವ್ರದ್ದು ಬಾಯ್ರಲ್ರಿ, ಅದ್ರ ಎದುರು ಎದುರು ಹೇಳೋದು. ಬರ್ರಿ ಆತ, ಹೋಗೋಣ ಬರ್ರಿ. ಇಬ್ರು ರೆಡಿ ನಿಂತಾರ ನೋಡ್ರಿ ಅಲ್ಲಿ ತನು ಮನೆ. ಇವತ್ತು ನಾಷ್ಟ ಇಲ್ರಿ ಇನ್ನೂ ಇಷ್ಟೊತ್ತಾದರೂ. ನಾ ಎದ್ದಿದ್ದೆ ಲೇಟ್, ರಾತ್ರಿ ಮಲ್ಕೊಂಡಿದ್ದು 1:30 ಮಲ್ಕೊಂಡು ನಾನು. ಎಲ್ಲ ಕೆಲಸ ಮಾಡಿ ಒಂದಿಷ್ಟು ಆರ್ಡ್ರ್ ಇದ್ವು, ಅವೆಲ್ಲ ಊರಿಗೆ ಹೋದಾಗ ಬಂದಿರೋಂಥ ಆರ್ಡ್ರನ್ನೆಲ್ಲ ಪ್ಯಾಕ್ ಮಾಡಿ ಮಲ್ಕೊಳತ್ಲೆ 1:30 ಆಗೈತಿ. ಹಾಗಾಗಿ ಲೇಟಾಗಿದ್ದೀನಿ ಸಂಡೇ ಅಂತೇಳಿ ಮಾಡ್ಬೇಕ್ರಿ. ಬಂದು ನಾಷ್ಟ ಇಷ್ಟ
ಬರ್ರಿ.
ಹಸಿರು ಎಷ್ಟು ಚೆನ್ನಾಗಿ ನೋಡಿರಿ ಟೈಟಾಗಿ. ಸ್ನೇಹಿತರೆ, ಈಗ ನೋಡ್ರಿ, ಇವತ್ತು ಇವರು ಆ್ಯಕ್ಚುಲಿ ಅಂಗಡಿ ತೆಗಿಬೇಕಾಯಿತ್ತು, ಆದ್ರೆ ರಾತ್ರಿ ಏನದು ಸುಸ್ತಾಗಿರು, ಫುಲ್ ಮಲ್ಕೊಂಡಿದ್ರು, ಎಚ್ಚರನೇ ಆಗಿಲ್ಲ ಅವ್ರಿಗೆ ಬೆಳಿಗ್ಗೆ, ಹಂಗಾಗಿ ಹೋಗಿಲ್ಲ. ಅದ್ರಾಗ ಒಂದು ಆರ್ಡ್ರ್ ಬಂದಿತ್ತು ಅವ್ರಿಗೆ ಚಾದ್ದು, ಹಂಗಾಗಿ ಅಂಗಡಿ ತೆಗ್ದಿಲ್ಲ ಅಂದರು ಕೇಳಿಲ್ಲ ಅವರು, ಮನ್ಯಾಗಾದ್ರೆ ಮಾಡ್ಕೊಂಡು ಬರ್ರಿ ಅಂತ ಹೇಳಿದರು. ಹಾಗಾಗಿ ಯಜಮಾನ್ರೀಗ ಮನೆಯೊಳಗೆ ಚಹಾ ಮಾಡಾಕತ್ತಾರೆ. 2 ಲೀಟ್ರದ 2 ಲೀಟ್ರ್ ಚಹಾ ಮಾಡಾಕತ್ತಾರೆ.
ಹ್ಞೂ.
ಇಲ್ಲಿ ನೋಡ್ರಿ, ಫ್ಲಾಸ್ಕ್ ತೊಗೊಂಬಂದಾರ, ಅಂಗಡಿಯಿಂದ ದೊಡ್ಡ ಫ್ಲಾಸ್ಕ್. ಸ್ಕೂಲಿಗೆ ಆರ್ಡ್ರ್ ಬಂದೈತೆ ರೀ, ಸ್ಕೂಲಿಗೆ ಕಳ್ಸೋದೈತಿ, ಹಂಗೆ ಮಾಡಾಕತ್ಯಾರ. ಇದೇನು ಕಂದ, ಇದ್ರಾಗ ಏನು ತಂದೇನು ಪಾಪ? ಸಕ್ಕರೆ. ಬರ್ರಿ, ನಾವು ಅಂಗಡಿ ಒಳಗೆ ಮಾಡೋ ಚಾನ ಇವತ್ತು ಯಜಮಾನ್ರು ಮನೆಯೊಳಗೆ ಮಾಡಾಕತ್ಯಾರ.
ಪಪ್ಪ ಮೇಲಿಂದ ಹಾಕ್ತಾ.
ಇದೇ ಖಾಲಿ ಮಾಡೋದು.
ಮುಗೀತು ಹಾಕೋದು.
ಪಪ್ಪ.
ಇನ್ನೇ ಎರಡು ಪ್ಯಾಕೆಟ್ ಆಮೇಲೆ ಕಾಸು ಓಪ.
ತೋ ಸಕ್ರಿ.
ಹ್ಞೂ.
ಚಲ್ತಿ.
ಅಯ್ಯಪ್ಪ.
ಸಕ್ಕರೆ ಸಾಕು.
ಅಯ್ಯಪ್ಪ, ಬ್ರಷ್ ಮಾಡಿಲ್ಲಪ್ಪ ಈ ಹುಡುಗ. ಮಾಡೈತಿ ಇಲ್ಲಪ್ಪ ಬ್ರಷ್ನ?
ಮಕ ತೊಳ್ಸಿದ್ ನಾನು, ಬ್ರಷ್ ಮಾಡಿಸಿಲ್ಲ ಅವನು.
ನಾವಾಗ ಏನೋ ಬ್ರಷ್ ಮಾಡಲಿ ಅಂತೇಳಿ.
ಮಮ್ಮಿ, ಇದೇನ್?
ಆಹಾ, ತಯಾರಾಗ್ತಾ ಇದೆ ನಮ್ಮ ಚಹಾ. ನೋಡ್ರಿ, ಮಸ್ತ್ ಆಗೈತೆ ಚಹಾ. ಫಸ್ಟ್ ಟೈಮ್ ಇಲ್ಲಿ ಮನ್ಯಾಗಿಂದ ಮಾಡ್ಕೊಡೋದು. ನಾ ಈ ಥರ ಒಟ್ಟು ಆರ್ಡರ್ ಮಾಡ್ಕೊಟ್ಟಿದ್ದಿಲ್ಲ. ಅನಿವಾರ್ಯ ಐತೆ, ಅವ್ರು ಡ್ರೈವರ್ ಅಂಕಲ್ ಭಾಳ ಪರಿಚಯದವ್ರು ಅದಾರು, ನೀವೇ ಮಾಡ್ಕೊಟ್ಬಿಡ್ರಿ ಅಂತ ಹೇಳಿದ್ರೆ. ಹಾಗಾಗಿ ರಾತ್ರಿನೇ ಹೇಳಿದ್ರಿ ಅವ್ರು, ನಮ್ಮ ಮುಂಜಾನೆ ಅದು ಹೋಗೇ ಇಲ್ಲ. ಕಲರ್ಫುಲ್ಲಾಗಿ ಬಂದೈತಿ. ನನ್ನ ಹೆಂಡತಿ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ರೀ ಸ್ವಲ್ಪ.
Thank you.
ನಿಂದ ಜೋಡ. ಹ್ಞೂ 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 ಹ್ಞೂ. ಹೆಂಗೈತೆ ಮೇಡಮ್ ಚಾ?
ಹ್ಞೂ, ಫಸ್ಟ್ ಕ್ಲಾಸ್ ಐತಿ, ಸಖತ್ತೈತಿ.
ಸಕ್ರೆ ಕಲರ್ ಹಾಂ ಹೀಗಿರ್ಬೇಕು.
ಅದ ಸಕ್ರಿನ ಕಲರು ಮಸ್ತ್ ಐತಿ, ಟೇಸ್ಟು ಮಸ್ತ್ ಐತಿ, ಭಾರಿ ಮಸ್ತ್ ಐತಿ. ಏ ಹೆಂಗೆ ಇಷ್ಟಷ್ಟು ಕ್ವಾಂಟಿಟಿ ಒಳಗೆ ಚಹಾ ಮಾಡ್ತೀರಿ? ಸಕ್ರೆ ಕರೆಕ್ಟ್ ಹೆಂಗೆ ಹಾಕ್ತೀರಿ ನೀವು? ನನಗೆ ಒಂದಿಬ್ರು ಯಾರಾರು ಹೆಚ್ಚಿಗೆ ಅದಾರ ಅಂದ್ರೆ ಚಹಾ ಮಾಡುವಾಗ ಏನೇನಾರು ಮಾಡಿರ್ತೀನಿ, ಸಕ್ಕರೆ ಹೆಚ್ಚು ಹಾಕಿರ್ತೀನಿ ಇಲ್ಲ ಕಮ್ಮಿ ಹಾಕಿರ್ತೀನಿ.
ಮುಷ್ಟಿ ನಮ್ದು ಹಿಂಗೆ ಹಿಂಗೆ ಭಾಳ ಚಾ ಮಾಡ್ಬೇಕಾದ್ರೆ ಹಿಂಗೆ ಮುಷ್ಟಿ ಹಿಂಗೆ ಅಳ್ತಿರ್ತೈತಿ.
ಅದ ಅಳ್ತಿ ಲೆಕ್ಕ ಇರ್ತಾನ.
ಹಾಂ, ಕಟಂಗಟ್ಟಿ ನಿಮಗೆ 2 ಗ್ಲಾಸ್ ನೀರು 1 ಗ್ಲಾಸ್ ಅಕ್ಕಿ ಹಂಗೆ ಹಾಕಂಗಿಲ್ಲ ನಾವು. ಅದ್ರ ಮೇಲೆ ರುಚಿ ಹಿಡ್ತಿದ ಮೇಲೆ.
ಹಿಡತದ ಮೇಲೆ ಮಸ್ತ್ ಐತಿ. ನಂಗೆ ಅದ ಗೊತ್ತಾಗಲ್ರಿ ಚಹಾ ಮಾಡುವಾಗ.
ನಿನ್ನೆ ನಿಮ್ಮೂರ ಚಹಾ ಕುಡಿದ್ನಲ್ಲ, ತಲೆ ನೋಯ್ತೈತಿ, ನಾ ಯಾವಾಗ ಕುಡಿಬೇಕು?
ಹ್ಞೂ
ಬೆಳಗ್ಗೆ ಬಾದಾಮಿ ಹಾಲು ಅರ್ಶಿನ ಕಲರ್ ಐತಿ, ಅವ ಹಾಲಿನಲ್ಲ ಚಾನ ಅಲ್ಲ ಅದು.
ಹ್ಞೂ
ಎರಡು ಊಟ ಕುಡಿ ಚಲ ಬಂದು ಇದಕ್ಕಿಂತ ಸಣ್ಣ ಕಪ್ಪ 5 ರೂಪಾಯಿ ತೊಗೊಂಡ್ರು.
ಅಲ್ಲಿ ಬಸ್ ಸ್ಟ್ಯಾಂಡ್ ಕಡೆ.
ಹ್ಞೂ, ನಿಮ್ಮೂರಾಗ
ಹ್ಞೂ ಹ್ಞೂ ಸುಡ್ತ.
ಒಂದು ಆತು ನೋಡ್ರಿ ಚಾ. ಕೆನಿಗಟ್ಟಾಕತೈತಿ, ಕೇಟಿ ಅಂತಲೇ ಹೇಳ್ಬೋದು. ಆದ್ರೂ ನಾವು ಚಹಾ ಲೆಕ್ಕದಾಗ ಕೊಡ್ತೀವಿ.
ನಿಮ್ಮ ಅಂಗಡಿಗಿಂತ ಮಸ್ತ್ ಐತಿ ಇದು ಟೇಸ್ಟ್.
ಹ್ಞೂ
ಹ್ಞೂ ಅದು ಸ್ವಲ್ಪ ಜಾಸ್ತಿ ಏಕ ಇಟ್ಟಿರ್ತಲ್ಲ, ಸ್ವಲ್ಪ ಚೇಂಜ್ ಇರೋದು ಅದು ಟೇಸ್ಟ್.
ಹ್ಞೂ ಹ್ಞೂ ಹ್ಞೂ
ಇದು ಫ್ರೆಶ್ ಐತಲ್ಲ, ಭಾರಿ ಮಸ್ತ್ ಐತಿ.
ಎಲ್ಲಿ?
ಕೆಂಪಿ ಕುಡಿ.
ಅಲ್ಲಿ ಬಂದು ಹಾಕಂಗಪ್ಪ.
ವಾ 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 ವಾ, ಚಾ ನೋಡ್ರಿ, ಚಾ ಏನು ಮಸ್ತ್ ಐತಿ, ನೊರೆ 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 ಗಟ್ಟೈತಿ.
ಕಪ್ ಕೊಡಲ್ಲ ಅಂಕಲ್ಗೆ. ತನ್ನ ಸ್ಕೂಲ್ ಪೇರೆಂಟ್ಸ್ ಮೀಟಿಂಗ್ ಬಂದೀವಿ. ತನ್ಮಯ್, ನಿಮ್ಮ ಸ್ಕೂಲ್ ಅಂಪ ಇದು ಖುಷಿನ ನಿಂಗೆ? ಟಿಫಿನ್ ಬ್ಯಾಗ್ ತರ್ಬೇಕಂತ ಕೇಳತ್ತೇನೆ ರೀ. ವಾ, ಏನೋ ಬೋರ್ಡ್ ಹಚ್ಚಾರಲ್ಲ, ಏನು ತೋರ್ಸಾಕ್ತಾರ ಮನು? ಕ್ಲಾಸ್ ರೂಮ ನಿಮ್ದಿದು?
ಕ್ಲಾಸ್ ರೂಮ್ ಇದು ಕ್ಲಾಸ್ ರೂಮ್.
ಏ ಕ್ಲಾಸ್ ರೂಮ ಇದು? ಇದು ಯಾವ ಕ್ಲಾಸ್ ಮತ್ತನು? ನಿಮ್ಮ ಕ್ಲಾಸ ಇದು? ಹಾಂ, ಪ್ಲೇ ಹೋಮಾ?
ಇಲ್ಲಿ ಯಾವ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ ಡಾಟ್ಸ್ ಹಾಕ್ಕೊಡ್ತಾರ ಅಲ್ಲಿ ಮ್ಯಾಮ? ಹಾಂ, ಓಕೆ. ಹಾಂ ಹಾಂ, ತಗೋತಿ ಏನಂದಲ್ಲ?
ಪಪ್ಪ, ಆರೆಂಜ್ ಜ್ಯೂಸಿನ ಒಂದ ಇಬ್ಬರು ಬೈಕ್ ಮಾಡ್ತಾರೆ.
ಹಾಂ ಹಾಂ, ನೋಡ್ರಿ, ಇವ ಆರೆಂಜ್ ಜ್ಯೂಸ್ ಅಂತ ಹೇಳಿದ್ರಿ, ನಾನು ಬೈದೆ. ಅದಕ್ಕೆ ಪಪ್ಪ ಎರಡು ಬೇಡ ಒಂದೇ ತಗೋ, ನಾ ಆದ್ರೂ ಬೈಟು ಮಾಡ್ಕೊತೀವಿ ಅಂತ ಹೇಳತ್ತ ನಮಗೆ.
ಯಾಕಂದ್ರೆ ನನ್ನ ನೀಟಾಗಿ
ನೆಗಲಿ ಐತಿ. ಓಕೆ, ಹಾಂ, ಬೈಟು ಕುಡಿಯಾಕಂತ್ರಿ. ಈಗ ನೋಡ್ರಿ, ನಾಷ್ಟ ಮಾಡಕ್ಕೆ ಬಂದೀವಿ ನಾವು. ದೊಡ್ಡದೈತಲ್ಲ ತನು ಪೇಪರ್ ದೋಸೆ. ನಾವು ನೋಡ್ರಿ ಇವತ್ತು ಪೇಪರ್ ದೋಸೆ ತೊಗೊಂಡೀವಿ. ತಗೋ. This is big.
ಸ್ವಲ್ಪ ಹೊರಗೆ ಹೋಯ್ತು. ಸ್ಕೂಲಿಂದೆಲ್ಲ ಮೀಟಿಂಗ್ ಮುಗಿಸ್ಕೊಂಡು ಹೊರಗಡೆ ನಾಷ್ಟ ಮಾಡ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ವಿಡಿಯೋ ಎಡಿಟಿಂಗ್ ಮತ್ತು ಪ್ರೋಗ್ರಾಮ್ದೆಲ್ಲ ಮಾತಾಡ್ಕೊಂತ ಕುಂತಿದ್ವಿ ಗೃಹ ಪ್ರವೇಶದ್ದು. ನಾನು ಮನ್ಯಾಗಿದ್ನಲ್ರಿ, ಹಾಗಾಗಿ ನಮ್ಮ ತನು ಮನುಷ್ಯ ನನ್ನ ಜೊತೆ ಜಗಳ ಮಾಡಿದ್ವಿ. ಸ್ವಲ್ಪ ಫೋನ್ ಕೊಟ್ಟಿವಿ, ಏನೋ ಒತ್ತಾಗತ್ತಾರ ಫೋನ್ದಾಗ. ಮೇಡಮ್ ರೇಟಿಂಗ್ ಕೆಲಸ ನಡ್ಸಾಕತ್ತಾರ. ಈಗ ಹಸಿವು ಆತ, ಅನ್ನ ಮಾಡಿಟ್ಟಾರ. ಅನ್ನಕ್ಕೆ ತಮ್ಮನ್ನ ನಾ ಮಾಡ್ಬೇಕ್ರಿ ಈಗ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್.
ನಾನು ಯಾಕೆ ಇವತ್ತು ಹೊಸ ಡ್ರೆಸ್ ಹಾಕೊಂಡು ನೀನು ಹೇಳ್ರಿ.
ಅದ ಒಂದು ದೊಡ್ಡ ಇದು 9ನೇ ಅದ್ಭುತನ, 8ನೇ ಅದ್ಭುತ.
ಹಂಗಲ್ಲ ಹಂಗಲ್ಲ, ಎಲ್ಲರೂ ಅವೇ ರೆಗ್ಯುಲರ್ ಡೈಲಿ ಅದೇ ಡ್ರೆಸ್ ನೋಡಿ ನೋಡಿ ಬೇಜಾರಾಗ್ಯಾರಲ್ಲ, ಅದಕ್ಕೆ ಇದೊಂದು ಐತಲ್ಲ, ಇದೊಂದು ದಿನ ಹಾಕಿ ಹರಿದು ಬಿಡೋಣ ಅಂತೇಳಿ ಹಾಕೊಂಡೆ ಇವತ್ತು.
ನಾವು ಈ ಕಡೆ ಚಿತ್ರಾನ್ನ ಅನ್ನ ಮಾಡಿಟ್ಟಾರೆ, ಈ ಕಡೆ ಚಿತ್ರಾನ್ನ ರೆಡಿ ಮಾಡ್ಕೊಂಡೇನಿ. ಈಗ ನೋಡಿ ಎಣ್ಣೆ ಕೈ ಕಿಟ್ಟು ಬಂದೀನಿ. ಚಿತ್ರಾನ್ನ ಒಗ್ಗರಣೆ ಕೊಡೋಣ. ಶೇಂಗಾ ಇಟ್ಟು ಕೊಡುವ ಚಿತ್ರಾನ್ನ ಅನ್ನೋದ್ರಿ. ಮತ್ತು ನಾಳಿಂದ ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂಗಡಿಗೆ, ಏನು ರ್ಯಾಕ್ ಮಾಡ್ಕೊಳ್ರಕ್ಕ. ಚಿತ್ರಾನ್ನಕ್ಕೆ ಫಸ್ಟ್ ಶೇಂಗಾ ಕಾಳು ಪರ್ಫೆಕ್ಟ್ ಹುರ್ಕೋಬೇಕ್ರಿ, ಅಂದ್ರೆ ಭಾರಿ ಆಗತ್ತೆ. ಆಮೇಲೆ ಏನಾಗುತ್ತೆ, ಚಿತ್ರಾನ್ನಕ್ಕೆ ಬೆಳ್ಳುಳ್ಳಿ ಹಾಕ್ಬೇಕ್ರಿ, ಇನ್ನೂ ರುಚಿ ಭಾಳ ಇರ್ತೈತೆ ಬೆಳ್ಳುಳ್ಳಿ ಹಾಕಿದ್ರೆ. ಸ್ವಲ್ಪ ಉದ್ದಿನ ಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿ ಚಟ್ಟ ಪಟ್ಟ ಅನಿಸಿ ಚೂ ಮಂತ್ರ ಅಂತ ಉಳ್ಳಾಗಡ್ಡಿ ಹಾಕಿ ನೋಡಿರಿ. ಕಲರ್ ಫುಲ್ ಆತ, ಹಸಿರು ಹಸಿರು. ಈಗ ಅರಿಶಿನ ಹಾಕಿ ಹಳದಿ ಹಳದಿ ಮಾಡಿಬಿಡೋಣ್ರಿ. ಅರಿಶಿನ ಎಲ್ಲ ಹಾಕೊಂಡ್ರಿ ಚೂರು ಸಕ್ಕರೆ ಹಾಕನ್ರಿ. ಸಕ್ಕರೆ ಹಾಕಿದ್ರೆ ಮಸ್ತ್ ಆಗತ್ತೆ ಸಿಹಿ ಸಿಹಿ. ಸ್ವಲ್ಪ ಸಕ್ಕರೆ ಹಾಕಿ ಟೇಸ್ಟ್ ಭಾರಿ ಇರ್ತದೆ, ಅದ್ರ ರುಚಿನೇ ಬೇರೆ ಇರ್ತೈತೆ ಚಿತ್ರಾನ್ನಕ್ಕೆ. ಮುಗೀತು. ಬೇಕಂದ್ರೆ ಲಾಸ್ಟಿಗೆ ಮಿಕ್ಸ್ ಮಾಡಿದ್ಮೇಲೆ ಒಂದು ಲಿಂಬೆಹಣ್ಣು ಅರ್ಧ ಬೇಕಾದ್ರೆ ಹಿಂಡ್ಕೊಳ್ಬೋದು, ಇಲ್ಲಾಂದ್ರೆ ಟೊಮೊಟೊ ಹಾಕಿರ್ತಲ್ಲ ರಗಡಾಗತ್ತೆ. ಒಂದು ಹನಿ ನೀರು ಬಿಡ್ಬೇಕ್ರಿ ಅದಕ್ಕೆ. ಹೇಗೈತಿ ನಮ್ಮ ತನ್ಮಯಿಗೆ ಸ್ವಲ್ಪ ಬವ ಬಂದಿದ್ದು ರೀ, ಅವನಿಗೆ ಸ್ವಲ್ಪ ಸ್ವೀಟ್ ಅದು ಎಲ್ಲ ಕೊಡಿಸ್ಕೊಂಡು ಹೋತಪ್ಪ ಬವ ಹೋತು
ಹೋಟು ಹೋಟು ಹೋಟು.
ಖುಷಿ ಆದಾರೆ. ತೊಗೊಂಡು ಮನೆಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ತರಕಾರಿ ತೊಗೊಂಡೋಗಿ ಬಂದು. ಮತ್ತು ಊರಿಗೆ ಹೋದ್ಮೇಲೆಲ್ಲ ಖಾಲಿ ಆಗೈತಲ್ರಿ, ಹಾಗಾಗಿ ಅವರು ಎಲ್ಲೋ ಹೋಗ್ಯಾರ ಬರ್ತೀನಿ ಅಂತ ಹೇಳಿದ್ರು. ಒಂದು 5 ನಿಮಿಷ ರೆಸ್ಟ್ಗೆ ಹೋಗ್ಯಾರು. ಅವ್ರು ಬರ್ತಕ ನಿಂತು ತೊಗೊಂಡು ಹೋಗ್ಬೇಕ್ರಿ. ಅಂಗಡಿ ತೆಗಿಲಿಲ್ಲ ಇವತ್ತು, ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡ್ತೇನೆ ರೀ. ಈಗ ನೋಡಿ ಎಷ್ಟೊತ್ತನ ಸ್ವಲ್ಪ ಹುಡುಗ ಭಾಳ ಫೈಟ್ ಮಾಡ್ಯಾನ ರೀ ನಮ್ಮ ಜೊತೆ. ಅವಾಗ ಮಾಡ್ತಿರ್ತಾನಲ್ಲ ಆತನು, ಸ್ವಲ್ಪ ಬರ್ತಾವ್ರಿ ಅವು, ಮತ್ತೆ ಹೋಗ್ಬಿಡ್ತಾವೆ ಬವ್ವ. ಈಗ ಆತನು ಏನಪ್ಪ ಊಟ ಮನೆಗೆ ಹೋಗಿ ಏನು ಅಡುಗೆ ಮಾಡೋದು?
ಗೊತ್ತಿಲ್ಲ ಗೊತ್ತಿಲ್ಲ.
ಪಲಾವ್ ಮಾಡೋದು ಇಲ್ಲ ಸಾಂಬಾರು ಏನಾರ ಮಾಡೋದೈತಿ. ನಾವು ಕಾಯಮ ತರಕಾರಿ ತೊಗೊಂಬರಕ್ಕೆ ಬರ್ತೀವಿ ರೀ. ಪಾಪ ಭಾಳ ಬೆಸ್ಟ್ ಚೀಪ್ ರೇಟ್ನಾಗ ಕೊಡ್ತಾರು. ಏರ್ ಆಫ್ the best ತರಕಾರಿ ಅಂಗಡಿ ರೀ ನಮಗಿದು.
ಸರ್, 10 ರೂಪಾಯಿನಾಗ ಎಲ್ಲ ಒಂದೊಂದು ಪೀಸ್ ಕೊಡ್ತೀರಿ?
10 ರೂಪಾಯಿ ಪಾವ್ ಕಿಲೋ ರೀ ನಿಮ್ಗೆ.
ಅಲ್ಲ ಸರ್, ಎಲ್ಲ ಒಂದೊಂದು ಪೀಸ್ ಹಾಕೊಡ್ರಿ ನಮ್ಗೆ ಸಾಂಬಾರು ಮಾಡಕ್ಕೆ.
ಪಾವ್ ಕಿಲೋ ರೀ, ಸಾಂಬಾರ್ಗೆ ಪಾವ್ ಕಿಲೋ ಕೊಡ್ತೀನಿ ರೀ. 15 ರೂಪಾಯಿ.
ಹಾಗೇನಿಲ್ಲ ರೀ, ಇವು 15 ರೂಪಾಯಿ. ಸುಮ್ಮನೆ ಒಂದೆರಡು 10 ರೂಪಾಯಿ ಕೊಡ್ಬೇಕಾಗಿಲ್ಲ. 10:30 ಆಯ್ತು ನಮ್ಮ ಮೇಡಮರ.
ಕೆಂಪು ಏನಾಗ ಕೆಂಪು
ಏನು ಕಂದ?
ನನಗೆ.
ಹ್ಞೂ, ಮತ್ತು ನೀನು ಹಂಗೆ ನೋಡಿರಿ, ನನ್ನ ಫೋನ್ ಜಸ್ಟ್ ಜಸ್ಟ್ ಹೆಂಗೋ ಮಿಸ್ ಆಗಿ ಕೆಳಗೆ ಬಿತ್ತಿರಿ. ಇವಾಗ ಶೀಟ್ ಬಂದಾಗ ಫೋನ್ ಹೋಗಿರ್ತಾನೆ ರೀ. ತನ್ನ ತಾನು ಹೇಳತ್ತ ನೋಡ್ರಿ, ನೀನು ನನಗೆ ಮಾಡ್ತೀನಿ ಅಂತ. ಎಲ್ಲ ಗೊತ್ತಾಗತ್ತೆ, ನಾಟಕ ಮಾಡ್ತೀನಿ ಇಲ್ಲ ನೀನು. ಇವರಿಬ್ಬರು ಊಟ ಆಗೈತೆ, ಮಲ್ಕೊಂಡಾರೆ. ನಾನು ಸ್ವಲ್ಪ ಅಂಗಡಿ ಕಡೆ ಹೋಗಿದ್ದೆ. 2-3 ದಿವಸ ಆಗಲ್ರಿ ಅಂಗಡಿ ಬಂದಾಗಿ, 4 ದಿವಸ ಹೆಚ್ಚು ಕಡಿಮೆ 4 ದಿವಸ ಅಂಗಡಿ ಬಂದಾಗೈತಿ. ಕ್ಲೀನ್ ಮಾಡಕ್ಕೆ ಹೋಗಿದ್ನಿ. ನಾ ಬರೋಣ ಮಕ್ಕಳಿಗೆ ಬಿಸಿ ಬಿಸಿ ಚಪಾತಿ ಮತ್ತು ಪಲ್ಯ ಊಟ ಮಾಡಿಸಿ ನನಗೆ ಮತ್ತೆ ಬಿಸಿ ಬಿಸಿ ಚಪಾತಿ ಮಾಡ್ತಾಳ್ರಿ. ನನ್ನ ಹೆಂಡತಿ ಭಾಳ ಒಳ್ಳೆ ಹೇಳ್ರಿ, ಆವಾಗಾಗ ಇರ್ತಾಳ್ರಿ, ದಿನ ಇರಂಗಿಲ್ಲ. ನಮ್ಮ ಏರಿಯಾದಾಗೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಕೆಟ್ಟ ಇರ್ತದೆ ನಮ್ಮ ಸ್ಲಮ್ ಅಲ್ರಿ. ಏನಾರ ಒಂದು ಎಲ್ಲಾರ ಒಂದು ಹವಾಜ್ ಇರ್ತೈತೆ ರೀ, ಸೌಂಡ್ ಇರೋದಾರೆ.
ಹೊಡೆದಾಟ ಬಡ್ದಾಟ ಇದ.
ಇದು ಚೀರಾಡೋದು ಹೊಡೆದಾಟ ಇರ್ತೈತಿ. ಎಲ್ಲಿ ಒಂದು ದಿವಸ ಇರಂಗಿಲ್ಲ ಅನ್ನಂಗಿಲ್ಲ, ಎಲ್ಲಾರ ಒಂದು ಕಡೆ ಇರ್ತೈತಿ. ಅದನ್ನ ಎಷ್ಟೊತ್ತು ಕೇಳ್ಕೊಂಡು ಕೂತಿದ್ದೇನೆ, ಚಪಾತಿ ಮಾಡಿಬಿಟ್ಟೆ.
ಅಯ್ಯ, ಅದು ದೊಡ್ಡದಾತು, ಪೊಲೀಸ್ ಎಲ್ಲ ಬಂದ್ರ ಅದಕ್ಕೆ ಓಡೋದ್ನ.
ಅದಕ್ಕೆ ಚಪಾತಿ ಬಾಕಿ ಬಿಡ್ತಾನೆ ಇಲ್ಲೇ. ಬಡ ಮಾಡು. ಏನು ನನ್ನ ಮಗ್ಗು ಇದೊಂದು ಡಬ್ರಿ ಪಾ ಬೆಳಗ್ಗೆ ತೊಳ್ಕೊಡ್ಬೇಕು ನೀ ಪಟ್ಟ.
ಹ್ಞೂ ಸರಿ, ಈ ತೊಳ್ದು ಮಾಡ್ಕೊತೀನಿ.
ಚೀಲ ಹಾಕಿಟ್ರೆ ಬೆಳಗ್ಗೆ ಹೋಗೋಯ್ತಿಲ್ಲ, ಹರ್ಕದವು ಅಂಗಡಿಗೆ ಹರ್ಕದವು.
ತೊಳೆದಿಲ್ಲಿ ನೀರು ಇಡಕ್ಕೆ ಇಟ್ಟಿರ್ತೀನಿ, ತೊಗೊಂಡವ್ರು ಹೋಗೋ ನೀವು.
ಹಾಂ ರೀ, ಇವತ್ತು ಮನ್ಯಾಗ ನಮ್ಮ ತನ್ನರ ಸ್ಕೂಲಿಗೆ ಚಾ ಮಾಡಿಕೊಡ್ತೀವಿ ರೀ ನಾವು. ನಾಳೆ ತೊಗೊಂಡು ಹೋಗ್ಬೇಕು ಅದನ್ನು ನೆನಪು ಮಾಡಿ. ಚಪಾತಿ ನೋಡಿರಿ, ತ್ರಿಕೋನ ಆಕಾರ ಮಾಡತ್ತ. ಏನು ತ್ರಿಕೋನ ಏನಂತೀರಿ ಇಂಗ್ಲೀಷ್ನಾಗ ನೀವು?
ಟ್ರಯಾಂಗಲ್.
ಟ್ರಯಾಂಗಲ್ ಚಪಾತಿ. ಅಲ್ಲಿ ಹಂಚ ಹಚ್ಚಿಡು ಪಟ ಪಟ.
ಟ್ರಯಾಂಗಲ್ ಇಲ್ಲ, ಅಲ್ಲಿ ಇಟ್ಟಸ್ನಿ ಹನ್ಸ್.
ಹಚ್ಚಿಲ್ಲ ನಾ
ಬೇಡ ಬೇಡ.
ಸೌಂಡ್ ಕಳ್ಸತ್ತನ್ರಿ ಹೊರಗೆ. ಮತ್ತೆ ಹೊಡ್ದಾನೆ ಜಗ ನೋಡೋದ ನಮ್ಮ ಕಡೆಗೆ ಏನು ಖುಷಿ ಏನೋ ಗೊತ್ತಿಲ್ಲ ನೋಡ್ರಿ. ಎಂಟರ್ಟೈನ್ಮೆಂಟ್ ರೀ, ಒಳ್ಳೆ ಎಂಟರ್ಟೈನ್ಮೆಂಟ್ ಪಿಕ್ಚರ್. ಟಿಕೆಟ್ ತೆಗೆಸ್ಕೋಬೇಕಾದ ಅವಶ್ಯಕತೆನೇ ಇಲ್ಲ. ನನ್ನ ಹೆಂಡತಿ ಜೋಳ ನೋಡ್ಕೊಂತ ಇಲ್ಲಿ ಜೋಳ ಆಗ್ತಿರ್ತಾವಲ್ರಿ, ನೋಡ್ಕೊಂತ ನನಗೆ ಬಿಸಿ ಬಿಸಿ ಚಪಾತಿ ಮತ್ತು ಪಲ್ಯ ಇದು ಹೆರ್ಜಿ ಕೊಡ್ತೇವೆ ನಾನು. ಪಲ್ಯ ಮಾಡಿ ಬಿಸಿ ಬಿಸಿ ಚಪಾತಿ ಮಾಡಿ ಕೊಟ್ಲ. ನೋಡ್ಕೊಂತ ನೋಡ್ರಿ, ಟೈಮ್ ಪಾಸ್ ಹಾಕಿ ಬಾಲ್ ಉಣ್ ಬಾ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಅಡುಗೆಗೆ ನಾನು ಮಡಕೆ ಕಾಳು ನೆನ್ಸಿಟ್ಟಿದ್ದೆ. ನೀನು ಮಧ್ಯಾಹ್ನ ರಾತ್ರಿ ನೀರು ಬಸ್ದು ತೆಗೆದಿಟ್ಟಿದ್ದೆ ಮೊಳಕೆ ಬರಲಿ ಅಂತೇಳಿ. ಈ ಪರಿ ಬಂದೈತೆ ನೋಡ್ರಿ, ಇನ್ನೂ ಬರಬೇಕು. ಇಷ್ಟಂತಾಗೈತೆ ಸಾಕೀಗ. ಮಧ್ಯಾಹ್ನ ಆಯ್ತು ಆಲ್ರೆಡಿ. ಊಟಕ್ಕೆ ಪಲ್ಯ ಮಾಡತ್ತೀನಿ. ಇದ್ರ ಜೊತೆಗೆ ಕಟಕ್ ರೊಟ್ಟಿ ಆದ್ರೆ ಭಾರಿ ಮಸ್ತ್ ಇರುತ್ತೆ. ಇದು ಇಷ್ಟು ಚಟಪಟ ಸಿಡಿಲ್ ತಡ್ರಿ, ಇನ್ನು ಸಿಡಿತಾನೆ ಐತೆ ಇನ್ನು.
ಉಪ್ಪು ಹಾಕೋಣ ಇದಕ್ಕೆ ಸ್ವಲ್ಪ. ನಮ್ಮ ತನು ಅವ್ರ ಪಪ್ಪ ಬಂದರು.
ಮಮ್ಮಿ.
ಓಮ.
ಕಣ್ಮುಚ್ಚ.
ಕಣ್ಣು ಮುಚ್ಚಲ್ಲ, ಕಣ್ಣು ಮುಚ್ಚಿ ಬರ್ಬೇಕಂತ ಹೇಳಪ್ಪ. ಮುಚ್ಚಿನಿ.
ತಂತದಿ.
ವಾವ್, ನೋಡ್ರಿ, ಅವ್ರ ಪಪ್ಪ ಕೃಷ್ಣ ಜನ್ಮಾಷ್ಟಮಿಗೆ ಒಬ್ರಿಗೆ ಅಷ್ಟ ಇದ್ದು ಕಾಸ್ಟ್ಯೂಮ್ ಮನೆಯೊಳಗೆ, ಹಾಗಾಗಿ ಇದಷ್ಟ ತಂದಿರೇನ? ಹ್ಞೂ, ನಾಳೆ ಇಂಡಿಪೆಂಡೆನ್ಸ್ ಡೇ ಇದ್ದು. ಹ್ಞೂ, ಸೂಪರ್.
ಹಿಂಗೆ ರೊಟ್ಟಿ ತಿಂದು ನೋಡ್ರಿ, ರೊಟ್ಟಿ ತಿನ್ರಿ. ಅರ್ಬಿ ಯಾಕೆ ಮಳೆ ಬಂತ ಹೋಗುದು ಏನಂಗ?
ಹಾಂ, ಮಳೆ ಬಂತಲ್ಲ, ಎಳ್ಕೊಂಬಂದು ಅಲ್ಲೇ ಹಾಕೀನಿ, ಮಡ್ಚಿಡ್ಬೇಕು. ಪಲ್ಯ ಮಾಡಿಬರ್ತೀನಿ ತಡ್ರಿ, ಒಂದು ನಿಮಿಷ ಬಂದೆ. ನೋಡ್ರಿ, ಇದು ಟೊಮೆಟೊ ಹಣ್ಣು ಉಳ್ಳಾಗಡ್ಡೆ ಪೂರ್ತಿ ಸಾಫ್ಟ್ ಆಯ್ತು. ಅಲ್ಲಿವರೆಗೆ ಬಿಡ್ಬೇಕು ಅದನ್ನು, ಅಂದ್ರೆ ಅದು ಪಲ್ಯ ರುಚಿ ಆಕೈತಿ. ನಂಗೆ ಹಿಂಗೆ ಮೊಳಕೆ ಅದು ಕಾಳು ಇದು ಬಂದ್ರೆ ಸ್ನ್ಯಾಕ್ಸ್ ಇದೆ, ಊಟ ಇದೆ, ನಾಷ್ಟ ಇದೆ, ಇದನ್ನ ಮಾಡ್ಬಿಡ್ತೀನಿ. ಬೆಳಗ್ಗಿಂದ ಇದನ್ನಷ್ಟ ತಿನ್ಕೋತಾನೆ ರೀ, ಅದಕ್ಕೆ ಅಷ್ಟು ತೆಗೆದಿಟ್ಕೊಂಡೇನು ಸಾಕು. ಇಷ್ಟು ಪಲ್ಯ ಹಸಿ ಖಾರ ಆಗ್ಬೇಕ್ರಿ, ಇದಕ್ಕೆ ಇನ್ನೂ ಚಲೋ ಆಗತ್ತೆ. ನಾನು ಒಣ ಖಾರ ಹಾಕ್ಕೊಂಡೇನಿ ರೀ. ಹಸಿ ಖಾರ ಹಾಕಿ ನಮ್ಮನೆ ಬೈತಾರ ಹಾಗಾಗಿ. ವಾವ್, ಸೂಪರ್ ಆಯ್ತು ನೋಡಿರಿ ಪಲ್ಯ. ಸ್ವಲ್ಪ ನೀರು ಹಾಕಿದ್ನ ಕುದಿಯಕ್ಕೆ ಬಿಡ್ತೀನಿ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿಗೈತಿ. ಈಗ ಲಾಗ್ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಏನಪ್ಪ ಏನಾಯ್ತಂದ್ರೆ, ಇವತ್ತು ನಾನು ಅದು ವಿಡಿಯೋ ಹಾಕಿದ್ನಲ್ರಿ ಟ್ರೆಂಡಿಂಗ್ ಸೀರೆ ಬಗ್ಗೆ, ಸೀರೆದು ಬಗ್ಗೆ ಅಲ್ಲ, ಸೀರೆದು ಎಂಬ್ರಾಯ್ಡ್ರಿ ಬಂದೈತಲ್ಲ ಅದು ವರ್ಕ್ ಸ್ಯಾರಿ, ವರ್ಕಿಂಗ್ ಸ್ಯಾರಿ. ಅದು ಹಾಕ್ದಾಗಿಂದ ಭಾಳ ಆರ್ಡರ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಂದ್ಬಿಟ್ಟು ಬರೀ ಅದನ್ನ ತೊಗೊಳ್ತಾ ಕುತ್ಕೊಂಡ್ಬಿಟ್ಟೆ. ಸಂಜೆ ಹೋಗಿದ್ದೆ ಗೊತ್ತಾಗಿಲ್ಲ. ಸಂಜೆ ಕೆಲಸ ಸತಿ ಲೇಟಾಗಿ ಮಾಡಿಕೊಂಡೆ, ಹೊತ್ತು ಮುಳುಗಿದ ಮೇಲೆ ಮಾಡ್ಕೊಂಬಿಟ್ರಿ. ಯಾಕಂದ್ರೆ ಅವು ಕನ್ಫ್ಯೂಸ್ ಆಗ್ಬಿಡ್ತಾವೆ, ಒಂದೇ ಸರಿಗೆ ಬರಕತ್ತಿ ಬಿಡ್ತಾರಲ್ಲ, ಅವಾಗ ಕನ್ಫ್ಯೂಸ್ ಆಗ್ಬಿಡ್ತೈತಿ, ಯಾವ ನಂಬರು, ಯಾವ ಸೀರೆ ಹೇಳ್ಯಾರ, ಕಲರ್ ಯಾವುದು, ಈ ಥರ ಆಕತಿ. ಹಾಗಾಗಿ ಎದ್ದು ಹೇಳಿಲ್ಲ, ಅದು ಮುಗಿಸ್ಬಿಟ್ಟ ಎದ್ದೇಳೋಣ ಅಂತ ಕೂತ್ಕೊಂಡೆ. ಆಮೇಲೆ ಎಲ್ಲ ಮುಗಿಸಿ ಅಂಗಡಿಗೆ ಹೋಗಿದ್ವಿ. ತರಕಾರಿ ಬೇಕಾಯ್ತು ರೀ, ತರಕಾರಿ ತೊಗೊಂಬಂದೆ ಹೋಗಿ.
ಈಗ ಅಡುಗೆ ಮಾಡಬೇಕು. ಅವರೆಕಾಯಿ ಸಿಕ್ಕವ್ರಿ, ಅವರೆಕಾಳು ಸಿಕ್ಕವ್ರಿ, ಸುಲ್ಸಿ ತೊಗೊಂಬಂದೀನಿ, ಚಲೋ ಇದು ಫ್ರೆಶ್ ಆಗಿ. ಹಾಗಾಗಿ ಅದ್ರದ್ದು ಉಪ್ಪಿಟ್ಟು ಮಾಡಿಬಿಡೆ ಇಲ್ಲ, ಉಪ್ಪಿಟ್ಟು ಬೆಳಿಗ್ಗೆ ಮಾಡ್ತೇನೆ ರೀ ನಾಷ್ಟಾಕ. ಅವರೆಕಾಳು ನೋಡ್ತೇನೆ ರೀ.
ನಾಳೆ ಊಟಕ್ಕೆ ಏನು ಮಾಡ್ತಿ? ಲಂಚ್ ಅಲ್ಲ, ಲಂಚಿಗೆ ಇಲ್ಲಲ್ಲ.
ಲಂಚ್ ಇಲ್ಲಲ್ಲ ನಾಳೆ. ನಾಳೆ ಇಂಡಿಪೆಂಡೆನ್ಸ್ ಡೇ ಅಲ್ರಿ, ಹಂಗಾಗಿ ಅವ್ರಿಗೆ ನಾಳೆ ಟಿಫನ್ ಬಾಕ್ಸ್ ಇಲ್ಲ ಏನಿಲ್ಲ. ಹೋಗಿ ಧ್ವಜಾರೋಹಣ ಮಾಡಿ ಬರ್ತಾರೆ ಫ್ಲ್ಯಾಗ್.
ನಾಳೆ 7:30ಗೆ ಹೋಗೋದು ಸ್ಕೂಲ್.
ಹಾಂ, ಹಂಗಾಗಿ ಒಂದೇನ ಬಿಸಿ ನಾಷ್ಟ ಮಾಡಿ ಕಳಿಸ್ತೀನಿ ತಿನಿಸ್ ಅಷ್ಟು. ಈಗ ರಾತ್ರಿಗೆ ಅದ ಉಪ್ಪಿಟ್ಟು ಮಾಡ್ಬೇಕಂತ ಮಾಡಿದ್ವಿ. ಫ್ರೆಶ್ ಅದ, ಫ್ರೆಶ್ ಇದ್ದಾಗ ಮಾಡಿಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಅದ ಇಷ್ಟ ಮಾಡ್ತೀನಿ. ಮಧ್ಯಾಹ್ನದ ಅನ್ನ ಪಲ್ಯ ಐತ್ರಿ. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ನಿಮಿಷ ನನ್ನ ಮಗ ನೋಡ್ರಿ, ಇಲ್ಲಿ ಇಷ್ಟು ಆರ್ಡ್ರ್ ಅದಾವ ರೀ. ಇವಿಷ್ಟು ಆರ್ಡ್ರ್ ಪ್ಯಾಕ್ ಮಾಡೀನಿ. ಅದೇನು ಕೆಳಗೈತಲ್ಲ ಪಿಂಕ್ ಮತ್ತು ಗ್ರೀನ್, ಅದ್ರೊಳಗೂ ಇದ್ರಾಗ ಇಲ್ಲಿ ಎರಡು, ಇದ್ರಾಗ ಎರಡು, ಇದ್ರಾಗ ಎರಡು ಉಳ್ದೈತ್ರಿ. ಅದನ್ನ ಪ್ಯಾಕ್ ಮಾಡ್ಬೇಕು. ಆದ್ರೆ ಅದಕ್ಕೆ ವೈಟ್ ಬ್ಲೌಸ್ ಖಾಲಿ ಆಗೈತಿ.
ನೀ ಬೇರೆ ಕೊಡು.
ಹಾಗಾಗಿ ಅದನ್ನ ಅವ್ರದ್ದು ಸ್ವಲ್ಪ ಹೋಲ್ಡ್ ಇಟ್ಟೀನಿ ರೀ, ಮಾಡ್ಬೇಕು ಅದು ಬಂದಮೇಲೆ ವೈಟ್ ಬ್ಲೌಸ್. ಇರೋವನ್ನೆಲ್ಲ ಮಿಕ್ಕಿರೋದು ಇದೆಲ್ಲ ಮಾಡೀನಿ. ಎಲ್ಲ ನೋಡಿ ಅಡ್ರೆಸ್ ಹಾಕಿಟ್ರೆ ಮುಗೀತ, ಕ್ಲೋಸ್ ಪ್ಯಾಕ್ ಮಾಡಿದ್ರೆ ಅದ್ರೊಳಗೆ ಕೂತಿದ್ದೆ. ಇನ್ನೊಂದು ಏನೋ ಹೇಳ್ಬೇಕಂದೆ ನಿಮ್ಗೆ. ಹಾಂ, ಈಗ ಇವ್ರಿಗೆ ಒಂದು ಇಂಡಿಪೆಂಡೆನ್ಸ್ ಡೇದ್ದು ಶಾರ್ಟ್ ಮಾಡಿಸ್ಬೇಕ್ರಿ ಇಬ್ರು. ಅವ್ನು ನೋಡ್ರಿ ಶೋ ಮಾಡ ನಮ್ಮ ತನ ಮಕ್ಕೊಂಬಿಡ್ತ್ರಿ. ಇವತ್ತು ಊಟನ ಮಾಡಿಲ್ರಿ ಹುಡುಗದು. ಅಲ್ಲ ಬಂಗಾರ, ಈಗಾರ ಎದ್ದಿದ್ದು ನೋಡು, ಮಕ್ಕೊಂಬಿಟ್ಟವ.
ಈಗ ಜಸ್ಟ್ ಮಾಡ್ಕೊಂಡು
ಅವ್ನು ನಿದ್ದೆ ಬೇಗ ಬಂದ್ಬಿಡ್ತೈತಿ. ಅಲ್ಲಿ ಬರ್ತಾನ್ರಿ ಅಂಗಡಿಗೆ ಬಂದು ಅವ್ರ ಪಪ್ಪಾಗ ನಮಸ್ಕಾರ ಮಾಲಕರ ಅಂತಾನ. ಅದು ಎಂಥ ಚಂದ ಅಂತಾನಂದ್ರ ಯಪ್ಪೋ. ಅಲ್ಲಿ ನಮ್ಮ ಯಜಮಾನ್ರಿಗೆ ಅಲ್ಲಿ ಸರ್ಕಲ್ನಾಗ ಯಾರೋ ಮಾತಾಡ್ಸಿದ್ರು ನಮಸ್ಕಾರ ಭಟ್ರ ಇಲ್ಲ ನಮಸ್ಕಾರ ಮಾಲಕರ ಅಂತ ಕರೀತಾರ.
ಅಂತಾನ.
ಅದನ್ನ ನೋಡಿ ನೋಡಿ ಅವ್ರ ಪಪ್ಪಾಗ ನಮಸ್ಕಾರ ಮಾಲಕರ ಅಂತ ಅವ್ರ ಮನೆಗೆ ಬರಲಿ, ಇವನು ಅಂಗಡಿಗೆ ಹೋಗ್ಲಿ ಅವ್ರಿಗೆ
ಹೇಳ್ತಾನ, ಹೇಳು. ಅದು ವಿಡಿಯೋನ ಹೇಳ.
ಹೇಳ್ತಾನ ಒಮ್ಮೆ ತಾನು ಹೇಳ. ಅವ್ರ ಪಪ್ಪ ಇರ್ಬೇಕ್ರಿ, ಅವ್ರ ಪಪ್ಪ ಮುಂದೆ ಇರ್ಬೇಕು. ಭಾರಿ ಚಂದ ಅಂತಾನೆ. ಒಂದ್ಸರಿ ಆ ಕ್ಲಿಪ್ಪಿಂಗ್ ಹಿಡೀತೀನಿ ನಾನು ಹೇಳುವಾಗ. ಬರೀ ಈಗ ಅವರೆಕಾಯಿ ಉಪ್ಪಿಟ್ಟು ಮಾಡೋಣ ಅಂತ.
ನಮಸ್ಕಾರ ರೀ ಮಲಕ್ರೆ.
ಈಗ ನೋಡ್ರಿ, ಅವರೆಕಾಳು ಉಪ್ಪಿಟ್ಟು ಮಾಡೋಕೆ ರೆಡಿ ಮಾಡ್ಕೊಂಡೀನಿ. ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಉಳ್ಳಾಗಡ್ಡಿ, ಕರಿಬೇವು, ಟೊಮೆಟೊ ಹಣ್ಣು ಕಡಿಮೆ ಮಾಡಾಕತ್ತೀನಿ. ಯಾಕಂದ್ರೆ ಅನ್ನ ಐತ್ರಿ, ಕಾಳು ಪಲ್ಯ ಐತಿ, ಇಲ್ಲಿ ಕಾಳು ಪಲ್ಯ ಐತಿ, ಅನ್ನ ಐತಿ, ಹಾಗಾಗಿ
ಮತ್ತೆ
ಮಾಡಾಕತ್ತೀನಿ ರೀ. ಇಲ್ಲಿ ಸ್ವಲ್ಪ ತೊಗೊಂಡೀನಿ ಅವರೆಕಾಳು, ತೊಳೆದು ಹಾಕ್ತೀನಿ ಇವನ್ನ. ಈಗ ಜೀರಿಗೆ ಸಾಸಿವೆ ಚಟಪಟ ಅಂದೈತಿ, ಕಡಲೆಬೇಳೆ ಉದ್ದಿನಬೇಳೆ ಹಾಕೋಣ ಈಗ. ಈಗ ನೋಡಿರಿ, ಎಲ್ಲ ತರಕಾರಿ ಹಾಕ್ಕೊಂಡೀನಿ. ಅಷ್ಟು ಮೆತ್ತಗಾಗಲಿ ಸ್ವಲ್ಪ, ಹಾಕ್ತಾ ಹಾಕ್ತಾ ಎಣ್ಣೆ ಜಾಸ್ತಿ ಹಾಕೊಂಬಿಟ್ರಿ. ಎಲ್ಲ ಸಾಫ್ಟ್ ಆಗಲಿ. ಆಮೇಲೆ ಇವನ್ನ ಹುರುಳಿಕಾಳು ಹಾಕ, ಸಾರಿ ಹುರುಳಿಕಾಯಿ ಅನ್ನಕತ್ತೀನಿ ನೋಡ್ರಿ, ಅವರೆಕಾಳು.